Hi everyone, welcome to Bhathada Kanaja YouTube channel. ನಾನಿವತ್ತು ನೀರು ಬೇವು ಮಾಡ್ತಿದ್ದೀನಿ. ನಮ್ಮ ಉತ್ತರಕರ್ನಾಟಕ ಸೈಡು ಇದು ಯುಗಾದಿಗೆ ಸ್ಪೆಷಲ್ ಸ್ವೀಟು. ಇದನ್ನು ಕಂಪಲ್ಸರಿ ನಮ್ಮ ಕಡೆ ನೀರು ಬೇವು ಮಾಡ್ತೀವಿ. ಈ ನೀರು ಬೇವನ್ನ ಎಲ್ಲ ಕಡೆ ಮಾಡಲ್ಲ. ನಮ್ಮ ಮಮ್ಮಿ ಊರ ಕಡೆ ಎಲ್ಲ ಒಣ ಬೇವು ಅಂದರೆ ಪುಡಿ ಬೇವು ಅಂತ ಮಾಡ್ತಾರೆ. ನಮ್ಮ ಗಂಗಾವತಿ ಮತ್ತು ಕೊಪ್ಪಳ ಸೈಡೆಲ್ಲ ನಾವು ನೀರು ಬೇವು ಅಂತ ಮಾಡ್ತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ಹೆಲ್ದಿ. ಇವಾಗ ಬೇಸಿಗೆಗಾಲ ಬಂದಿದೆ ಅಲ್ವಾ, ಸೊ ಹಂಗಾಗಿ ಇದನ್ನು ಕಂಪಲ್ಸರಿ ಕುಡಿಲೇಬೇಕಂತ ನಮ್ಮ ಹಿಂದಿನ ಕಾಲದವರು ಮಾಡಿದ್ದಾರೆ ಅನಿಸುತ್ತೆ ಮೇ ಬಿ. ಈ ಬೇವು ಮಾಡಲಿಕ್ಕೆ, ನೀರು ಬೇವು ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ನೀವು ಹಬ್ಬಕ್ಕೆ ಮಾಡ್ಕೋಬೇಕಂತೇನಿಲ್ಲ. ಇದನ್ನು ಇದರಲ್ಲಿ ಹಾಕ್ತಕ್ಕಂಥ ಬೇವಿನ ಸ ಹೂವು ಮತ್ತು ಇದು ಮಾವಿನಕಾಯಿನ ಸ್ಕಿಪ್ ಮಾಡಿದರೆ ಓಕೆ, ಯಾವಾಗ ಬೇಕಾದ್ರೂ ನೀವು ಕುಡಿಬೋದು. ಇವಾಗ ನಾನು ಯಾವ ಥರ ಮಾಡೋದು ಮತ್ತು ಯಾವ ಥರ ಬೇವಿನ ಹೂವನ್ನು ತಕ್ಕೊಳ್ಳೋದು ಅಂತ ನಿಮಗೆ ಹೇಳ್ತಿದ್ದೀನಿ. ನೋಡ್ರಿ, ಈ ಥರ ಬೇವಿನ ಹೂವನ್ನ ಕ ಹಬ್ಬದ ದಿನ ತೊಗೊಂಬಂದಿದ್ವಲ್ವ ಬೇವಿನ ಹೂವನ್ನ ಈ ಥರ ಬಿಡಿಸ್ಕೊಂಬಿಡಿ. ಬಿಡಿಸ್ಕೊಂಡು ಬ ಆದಮೇಲೆ ಈ ಥರ ಕೈಯಿಂದ ಈ ಥರ ಪ್ರೆಸ್ ಮಾಡಿದರೆ ಅದರಲ್ಲಿರ್ತಕ್ಕಂಥ ಬೀಜನೇ ಸಪ್ರೇಟು ಮತ್ತು ಅದರಲ್ಲಿರ್ತಕ್ಕಂಥ ಹೂವನ್ನೇ ಸಪ್ರೇಟ್ ಆಗುತ್ತೆ. ನೋಡಿರಿ, ಈ ಥರ ಒಂದು ಮರದಲ್ಲಿ ಹಾಕ್ಕೊಂಡು ಚಪ್ಪರಿಸ್ಕೊಂಡ್ರೆ ಮುಂದೆ ಹೂವು ಬರುತ್ತೆ, ಹಿಂದೆ ಕಾಯಿ ಉಳ್ಕೊಳ್ಳುತ್ತೆ. ಆ ಹೂವನ್ನಷ್ಟೇ ತಗೊಳ್ಳಿ, ಹಿಂದೆ ಬರ್ತಕ್ಕಂಥ ಕಾಯಿನ ತೊಗೊಳಕ್ಕೆ ಹೋಗ್ಬೇಡ್ರಿ, ಅದು ತುಂಬ ಕಹಿ ಇರುತ್ತೆ. ನಾವು ಬೇವಿಗೆ ಬರೀ ಹೂವು ಅಷ್ಟೇ ಹಾಕೋದು. ಸೊ ಈ ಥರ ತಗೊಂಡು ಒಂದು ಬೌಲಲ್ಲಿ ಇಟ್ಕೊಂಬಿಡಿ. ಇದು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಇದೆ ಅಷ್ಟೇ. ಇದಕ್ಕೆ ಉತ್ತುತ್ತಿ ಮತ್ತು ಪಂಪ್ಕಿನ್ ಸೀಡ್ಸು, ದ್ರಾಕ್ಷಿ, ಆಮೇಲೆ ಪಿಸ್ತಾ ಮತ್ತು Accrot. ಇದಕ್ಕೇ ನಾನಿಲ್ಲಿ ಆಕ್ರೋಟ್ನ ಎರಡರಿಂದ ಮೂರು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾವು ಗೋಡಂಬಿ ಮತ್ತು ಬಾದಾಮಿ, ಗಸಗಸೆ. ನಾನು ಹೇಳ್ತಕ್ಕಂಥ ಡ್ರೈ ಫ್ರೂಟ್ಸು ಇವೇ ಬೇಕು ಅಂತ ಏನು ಕಂಪಲ್ಸರಿ ಇಲ್ಲ, ನಿಮ್ಗೆ ಯಾವುದಿದೆನೋ ಅದು ತೊಗೊಬೋದು. ನಾನಿಲ್ಲಿ ಬಿಳೆ ಕಲ್ಸಕ್ರೆ ಮತ್ತು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಫಸ್ಟು ಒಂದು ಮಿಕ್ಸಿ ಜಾರಿಗೆ ಈ ಥರ ಉತ್ತುತ್ತಿನ ಒಳಗಿರ್ತಕ್ಕಂಥ ಬೀಜನ ತೆಗೆದು ಸ್ವಲ್ಪ ಜಜ್ಕೊಂಬಿಡಿ, ಯಾಕಂದರೆ ಮಿಕ್ಸಿಗೆ ಬೇಗ ಸಣ್ಣ ಆಗೋದಿಲ್ಲ. ಸೊ ಸ್ವಲ್ಪ ಕುಟ್ಕೊಂಬಿಟ್ರೆ ಮಿಕ್ಸಿ ಬೇಗನೆ ಮಾಡ್ಕೊಬೋದು. ಇದಕ್ಕೇ ಗೋಡಂಬಿ ಮತ್ತು ಬಾದಾಮು ಮತ್ತು ಕಲ್ಸಕ್ರಿನ ಕೂಡ ಮತ್ತು ಬಾದಾಮ್ ಕೂಡ ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೇ ಹಾಕೋಕೆ ಹೋಗಬೇಡಿ. ಇವಾಗ Accrot Accrot ಕೂಡ ಏನು ಅವೇನು ಈಸಿಯಾಗಿ ಕೈಯಲ್ಲೇ ಮುರಿದ್ಬಿಡುತ್ತೆ, ಅದೇನು ಏನು ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಈ ಥರ ಕೈಯಿಂದನೇ ಮುರಿದು ಹಾಕಿದ್ರೂ ಸಾಕು. ಇವೆಲ್ಲ ಡ್ರೈ ಫ್ರೂಟ್ಸ್ನೆಲ್ಲ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬಿಡಿ. ನಾನಿವಾಗ ಪಂಪ್ಕಿನ್ ಸೀಡ್ಸ್ ಕೂಡ ಹಾಕ್ತಿದ್ದೀನಿ. ನಿಮಗೆ ಇದರಲ್ಲಿ ಯಾವ ಡ್ರೈ ಫ್ರೂಟ್ಸ್ ಇದ್ರೂ ಓಕೆ, ಇದೇ ಬೇಕು ಅದೇ ಬೇಕಂತೇನಿಲ್ಲ. ನಿಮ್ಮ ಮನೇಲಿ ಯಾವುದು ಅವೈಲಬಲ್ ಇದೆಯೋ ಅದನ್ನಷ್ಟೇ ಹಾಕಿ ಮಿಕ್ಸಿ ಮಾಡ್ಕೋಬೋದು. ಇದಕ್ಕೆ ನಾನು ಎರಡು ಏಲಕ್ಕಿ ಹಾಕ್ಕೊತಿದ್ದೀನಿ ಮತ್ತು ಪಿಸ್ತಾ. ನಾನು ಇಷ್ಟು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಇದಕ್ಕೆ ಮೆಜರ್ಮೆಂಟ್ ಅಂತ ಏನಿಲ್ಲ, ನಿಮ್ಮ ಮನೇಲಿ ಯಾವ ಡ್ರೈ ಫ್ರೂಟ್ಸು ಚೆನ್ನಾಗಿರುತ್ತೋ ಆ ಡ್ರೈ ಫ್ರೂಟ್ಸ್ನ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕಿದರೆ ಸಾಕು. ಒಣ ಕೊಬ್ಬರಿ ಹಾಕಿ, ಹಸಿ ಕೊಬ್ಬರಿ ಹಾಕ್ಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ದ್ರಾಕ್ಷಿನ ಇದರೊಳಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಇದು ಬೇವನ್ನ ನೀರಲ್ಲಿ ಕಲಿಸ್ಬೇಕಲ್ವ, ಮಕ್ಕಳು ನನ್ನ ಮಗಳು ಅದರಲ್ಲಿರ್ತಕ್ಕಂಥ ದ್ರಾಕ್ಷಿ ನೆಂದರೆ ತಿನ್ನೋದಿಲ್ಲ. ಸೊ ಹಂಗಾಗಿ ನಾನು ಮಿಕ್ಸಿನೇ ಮಾಡ್ಕೊತಿದ್ದೀನಿ. ನೀವು ಅಕಸ್ಮಾತ್ ಹಾಗೆ ಹಾಕೋದಾದರೆ ಲಾಸ್ಟಲ್ಲಿ ಬೇಕಾದರೂ ಹಾಕ್ಕೋಬೋದು. ನಾನು ಇದ್ರ ಜೊತೆ ಪುಡಿ ಜೊತೆನೇ ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಅವಳಿಗೆ ಬಾಯಿಗೆ ಸಿಕ್ಕ ತಕ್ಷಣ ಅದನ್ನ ಬಿಸಾಕ್ಬಿಡ್ತಾಳೆ. ಸೊ ಹಂಗಾಗಿ ನಾನು ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಇವಾಗ ಈ ಥರ ಚೆನ್ನಾಗಿ ಪುಡಿ ಥರ ಆಗಬೇಕು ನೀವು ಮಾಡ್ತಕ್ಕಂಥ ಡ್ರೈ ಫ್ರೂಟ್ಸ್ ಪೌಡ್ರು. ಆಲ್ಮೋಸ್ಟು ವರ್ಷಕ್ಕೊಂದ್ಸರಿ ಅಲ್ವಾ, ಇದನ್ನು ಆಲ್ಮೋಸ್ಟು ಡ್ರೈ ಫ್ರೂಟ್ಸ್ ಎಲ್ಲನೂ ಪರ್ಚೇಸ್ ಮಾಡಿ. ಇದಕ್ಕೆ ಬೇವಿಗೆ ಕಂಪಲ್ಸರಿ ಬೇಕಾಗಿರ್ತಕ್ಕಂಥದ್ದು ಪುಟಾಣಿ ಪೌಡ್ರು, ಅಂದರೆ ಹುರ್ಗಡ್ಲೆ ಪೌಡ್ರು, ಮತ್ತು ಅರ್ಧ ಬೌಲ್ ಆಗೋವಷ್ಟು ಹುಣಸೆಹಣ್ಣು, ಎರಡು ಕಪ್ ಆಗೋವಷ್ಟು ನಾನು ಸ್ವೀಟ್ ಅಂದರೆ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲದ ರಸ, ಬೇವು ನೋವು ಮತ್ತು ಮಾವಿನಕಾಯಿನ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ. ಇವು ಕಂಪಲ್ಸರಿ ಬೇಕು ಬೇವಿಗೆ. ನಾನಿಲ್ಲಿ ಒಂದು ಬೌಲ್ನ ಕಡಲೆ ಹಿಟ್ಟು ಅಂದರೆ ಹುರ್ಗಡ್ಲೆ ಹಿಟ್ಟು ತೊಗೊಂಡಿದ್ದೆ. ಅದಕ್ಕೆ ಸ್ವೀಟಿಗೆ ಎರಡು ಕಪ್ ಆಗೋವಷ್ಟು ಬೆಲ್ಲದ ನೀರು ಹಾಕ್ಕೊತಿದ್ದೀನಿ. ಬೆಲ್ಲದ ನೀರನ್ನ ನೀವು ಬೇವು ಮಾಡೋಕ್ಕಿಂತ ಮುಂಚೆನೇ ತಣ್ಣೀರಲ್ಲಿ ನೆನೆಸ್ಕೊಂಬಿಡಿ. ಅದು ನೀಟಾಗಿ ಕರಗಬೇಕು. ಕರಗ್ದಾದ್ಮೇಲೆ ಅದನ್ನು ಇದರೊಳಗೆ ಸೋಸ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಕಲ್ಲೆಲ್ಲ ಇರುತ್ತಲ್ವ. ಮತ್ತು ನೀವು ಬಿಸಿ ಮಾಡ್ಲಿಕ್ಕೆ ಹೋಗಬೇಡಿ, ಕರಗಿಸ್ಕೊಂಬಿಡಿ ತಣ್ಣೀರಲ್ಲೇ ಒಂದು ಅರ್ಧ ಗಂಟೆ ಮುಂಚೆ. ಅದು ಕರಗಿದಾದ್ಮೇಲೆ ಇದರಲ್ಲಿ ಪೌಡ್ರೊಳಗೆ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಶುಂಠಿ ಮತ್ತು
ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು
ಮಾವಿನಕಾಯಿ ತುರಿ ಮತ್ತು ಅರ್ಧ ಕಪ್ ಆಗುವಷ್ಟು ಹುಣಸೆ ರಸ. ಹುಣಸೆ ರಸ ಕೂಡ ಕಂಪಲ್ಸರಿ. ಇದಕ್ಕೆ ಪುಟಾಣಿ ಪೌಡ್ರು, ಹುಣಸೆ ರಸ, ಬೆಲ್ಲದ ನೀರು ಮತ್ತು ಮಾವಿನಕಾಯಿ ತುರಿದಿದ್ದು ಮತ್ತು ಬೇವು ನೋವು, ಒಂದು ಚಿಟಿಕೆ ಉಪ್ಪು. ಉಪ್ಪು ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೇ ನಾನು ಡ್ರೈ ಫ್ರೂಟ್ಸ್ದೇನು ಮಿಕ್ಸಿ ಮಾಡಿಟ್ಕೊಂಡಿದ್ನೋ ಅದನ್ನೆಲ್ಲ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ನೀರು, ಅಂದರೆ ನಿಮಗೆ ತೆಳು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನೀವು ಬೆಲ್ಲನ ನೀವು ಸಿಹಿಗೆ ತಕ್ಕಂಗೆ ಹಾಕ್ಕೊಳ್ಳಿ. ನಾನು ಎರಡು ಬೌಲ್ ಆಗುವಷ್ಟು ಸ ಬೆಲ್ಲದ ನೀರು ಹಾಕ್ಕೊಂಡಿದ್ದೆ. ನಾನು ಇಬ್ರಿಗೆ ಮಾಡ್ತಿದ್ದೀನಿ. ಸೊ ಹಂಗಾಗಿ ನಾನು ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೆ, ಅಂದರೆ ಹುರ್ಗಡ್ಲೆ ಹಿಟ್ಟು, ಪುಟಾಣಿ ಪೌಡ್ರ್ ಅಂತೀವಲ್ವ ಅದು. ಅದಕ್ಕೇ ಎರಡು ಬೌಲ್ ಆಗುವಷ್ಟು ಬೆಲ್ಲದ ನೀರು ಮತ್ತು ಅರ್ಧ ಬೌಲ್ ಆಗುವಷ್ಟು ಹುಣಸೆ ರಸ. ಮತ್ತು ನಾವಿಲ್ಲಿ ಡ್ರೈ ಫ್ರೂಟ್ಸ್ ಜೊತೆಗೆ ಡ್ರೈ ಫ್ರೂಟ್ಸ್ ಕೂಡ ಕೆಲವೊಂದು ಸ್ವೀಟ್ ಅಂಶ ಇರುತ್ತೆ, ಮತ್ತು ಅದಕ್ಕೆ ಕಲ್ಲು ಸಕ್ಕರೆನೂ ಹಾಕ್ಕೊಂಡಿದ್ನಲ್ವ. ಸೊ ಹಂಗಾಗಿ ನಾನು ಸ್ವಲ್ಪ ಬೆಲ್ಲನ ಕಡಿಮೆ ತೊಗೊಂಡಿದ್ದೆ. ನೀವೇನಾದರೂ ಕಲ್ಲು ಸಕ್ಕರೆ ಹಾಕಿಲ್ಲಪ್ಪ ಅಂದರೆ ನೀವು ನೋಡಿ ತೊಗೊಳ್ಳಿ. ಬೆಲ್ಲನ ಚೆನ್ನಾಗಿ ಕರಗಿಸಿ, ತಣ್ಣೀರಲ್ಲೇ ಚೆನ್ನಾಗಿ ಕರಗಿಸಿ ನೀವು ಬೆಲ್ಲನ ಸೋಸಿ ಹಾಕ್ಕೊಳ್ಳಿ. ನೋಡಿಲಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊತಿದ್ದೀನಿ. ಇದನ್ನು ಹಿಂದಿನ ಕಾಲದಾಗೆಲ್ಲ ಸೋರೆಲೆಲ್ಲ ಹಾಕಿ ಕುಡಿತಿದ್ರು, ಯಾಕಂದರೆ ಫುಲ್ಲು ಕೂಲಾಗಿರುತ್ತೆ ಅಂತ. ಇವಾಗೆಲ್ಲ ಫ್ರಿಜ್ ಇದೆ, ಸೊ ಹಂಗಾಗಿ ನೀವು ಫ್ರಿಜ್ಜಲ್ಲಿ ಇಟ್ಬಿಡಿ. ಮಾಡಿದ ತಕ್ಷಣ ದೇವ್ರಿಗೆ ನೈವೇದ್ಯ ಮಾಡಿ ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಕುಡೀರಿ, ಸಖತ್ತಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಾಮೆಂಟ್ ಮಾಡಿ. ನಮ್ಮ ಕಡೆ ಇದನ್ನು ಯುಗಾದಿಗೆ ಅಂತಲೇ ಸ್ಪೆಷಲ್ಲಾಗಿ ಮಾಡ್ತೀವಿ. ನೀವು ಬೇರೆ ಟೈಮಲ್ಲಿ ಏನಾದರೂ ಮಾಡಬೇಕಿತ್ತಪ್ಪ ಅಂತಂದರೆ ಬೇವು ನೀವು ಮತ್ತು ಮಾವಿನಕಾಯಿನ ಸ್ಕಿಪ್ ಮಾಡಿ ಅಷ್ಟೇ. ನೀವು ಇದನ್ನು ಯಾವಾಗ ಬೇಕಾದ್ರೂ ಮಾಡ್ಕೊಂಡು ಕುಡಿಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎರಡು ದಿನ ಕುಡಿಬೋದು ಇದನ್ನು. ಸು ತುಂಬಾ ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಒಣ ಬೇವು ಯಾವ ಊರ ಕಡೆ ಮಾಡ್ತೀರೋ ಅವರು ನೀರು ಬೇವು ಮಾಡಿ. ನೀರು ಬೇವು ಮಾಡೋ ಕಡೆ ಒಣ ಬೇವು ಅಂದರೆ ಪುಡಿ ಬೇವು ಬೇಕಿತ್ತಂದರೆ ನನಗೆ ಕಮೆಂಟ್ ಮಾಡಿ, ಹೇಗೆ ಮಾಡೋದಂತ ತೋರಿಸಿ ಮೇಡಮ್ ಅಂತ.
ನಾನು ಅದು ಪುಡಿ ಬೇವು ಕೂಡ ಅಪ್ಲೋಡ್ ಮಾಡ್ತೀನಿ. ಎರಡು ರೆಸಿಪಿನೂ ಎರಡು ಕಡೆಯೂ ಕಲ್ತಂಗಾಗುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕಿರ್ತಕ್ಕಂಥ ವೀಡಿಯೋನ ಫುಲ್ ವಾಚ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಅದರ ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವೀಡಿಯೋದು ಅಂದರೆ ರೆಸಿಪೀಸ್ದು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಮತ್ತು ಆ ಬೆಲ್ ಐಕನಿಂದನೇ ನನಗೆ ವ್ಯೂ ಕೂಡ ಚೆನ್ನಾಗಿ ಸಿಗುತ್ತೆ. ಸೊ ಹಂಗಾಗಿ ಪ್ಲೀಸ್ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾವಾಗಲೂ ಇದೇ ಥರ ಸಪೋರ್ಟ್ ಮಾಡಿ. Thank you all.